ಎಲ್ಲ ನನ್ನ ಪ್ರೀತಿಯ ಕನ್ನಡದ ಕರ್ನಾಟಕದ ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಯಾರು ಬೇಕಾದ್ರೆ ಹೇಳ್ಬೋದು, ಅಯ್ಯೋ ನಿನ್ನಿಷ್ಟ ನೀನು ನೋಡ್ಕೋ, ನಮ್ಮಿಷ್ಟ ನಾವು ನೋಡ್ಕೊಂತೀವಿ ಅಂತ ಹೇಳ್ಬೋದು. ಆದರೆ ನಾವೇನೇ ನೋಡಿದ್ರು ಏನೇ ಮಾಡಿದರೂ ಕೂಡ ಅದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ನಾಲ್ಕು ಜನ ಅದರಿಂದ ಕಲಿಬೇಕು. ನಾವೇನು ಮಾಡಬೇಕು, ಇವರೇ ಈ ಥರ ಮಾಡಿದ್ದಾರೆ, ಆ ಥರ ನಾವ್ಯಾಕೆ ಮಾಡಬಾರ್ದು ಅಂತಂದೇಳಿ ಆ ವಿಚಾರದಿಂದ ಆ ಕೆಲಸದಿಂದ ನಾವು ಕಲಿಬೇಕು ಇವತ್ತು. ಆದರೆ ಈ ಬಿಗ್ ಬಾಸ್ ಎಂಬ ಕಾರ್ಯಕ್ರಮದಿಂದ, ಈ ಹುಚ್ಚರ ಕಾರ್ಯಕ್ರಮದಿಂದ ಅಲ್ಲಿ ಕಲಿಯುವಂಥದ್ದು ಏನಿಲ್ಲ. ಯಾಕಂದರೆ ಇಲ್ಲಿ ಕಲಿಯೋದಂತ ಏನಿದೆ ಅಂದರೆ, ಓ ಇವ್ರು ಹಿಂಗೆ ಜಗಳ ಮಾಡ್ತಾರ, ಅದಕ್ಕಿಂತ ನಾವು ಜಗಳ ಮಾಡಿದ್ರೆ ಹೆಂಗಿರುತ್ತೆ, ಈ ಥರ ಎಲ್ಲ ಹೊರಗಡೆ ಮಕ್ಕಳೆಲ್ಲ ರೀಲ್ಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ಜಗಳ ಮಾಡೋದನ್ನ, ಆ ಜಗಳ ಮಾಡೋದನ್ನೇ ಒಂದು ರೀಲ್ಸ್ ಮಾಡ್ತಾ ಇದ್ದಾರೆ. ಇದು ಈ ಕಾರ್ಯಕ್ರಮ ಜನರ ತಲೆಗೆ ಯಾವ ಥರ ಫಿಕ್ಸ್ ಆಗಿದೆ ಅಂದರೆ, ಇವತ್ತಿನ ಪೀಳಿಗೆಗೆ, ಇವತ್ತಿನ ಮಕ್ಕಳಿಗೆ ಅದು ಒಂಥರ ಜಗಳ. ನಾನು ಹಿಂಗೆ ಜಗಳ ಮಾಡಬೇಕು, ನಾನು ಇದೇ ಥರ ಗುದ್ದಾಡಬೇಕು. ಈ ಬಸ್ಸಲ್ಲಿ ಕೂಡ ಕಾಲೇಜ್ ಹುಡುಗರು, ಹೈಸ್ಕೂಲ್ ಹುಡುಗರೆಲ್ಲ ಇದೇ ಥರ ಮಾತಾಡ್ಕೊಂತಾರೆ. ಆ ಸ್ಕೂಲಲ್ಲಿ ಏನು ಹೇಳಿರ್ತಾರೆ ಅದ್ರ ಬಗ್ಗೆ ಏನೂ ಮಾತಾಡಲ್ಲ, ಬರೀ ಬಿಗ್ ಬಾಸ್ ಬಗ್ಗೆ ಮಾತ್ರ ಮಾತಾಡ್ತಾರೆ. ಯಾಕಂದ್ರೆ ನಾನು ಬಸ್ಸಲ್ಲಿ ಓಡಾಡ್ತಾ ಇದ್ದೀನಿ, ಅದರಿಂದ ಏನು ಮಕ್ಕಳು ಏನು ಮಾತಾಡ್ತಾರೆ, ಅವರ ಮಕ್ಕಳ ತಲೆಯಲ್ಲಿ ಏನಿದೆ, ವಿದ್ಯೆ ಇದೆಯೋ ಇಲ್ಲ ಯಾವುದು ಹೊರಗಡೆ ಏನು ಮಾತಾಡ್ತಾರೆ. ದಯವಿಟ್ಟು ನೀವು ಕೂಡ ಮಕ್ಕಳು ಹಿಂದೆಗಡೆ ಹೋದರೆ ಗೊತ್ತಾಗುತ್ತೆ ಇವ್ರು ಯಾವ ಸುದ್ದಿ ಮಾತಾಡ್ತಾರೆ, ಶಾಲೆ ಬಗ್ಗೆ ಮಾತಾಡ್ತಾರೋ, ಅವ್ರ ಓದಿನ ಬಗ್ಗೆ ಮಾತಾಡ್ತಾರೋ, ಇಲ್ಲ ಬೇರೆ ವಿಚಾರದ ಬಗ್ಗೆ ಮಾತಾಡ್ತಾರೋ ಅದು ಗೊತ್ತಾಗುತ್ತೆ. ಸುಮ್ಮನೆ ನಾವು ಒಂದು ಟಿ ವಿ ಕಾರ್ಯಕ್ರಮ ಅಂದರೆ ಅದರಿಂದ ಜನಕ್ಕೆ ಒಂದು ಉಪಯೋಗ ಆಗಬೇಕು. ಮಾಧ್ಯಮ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಅಂದರೆ ಎಲ್ಲ ಒಂಥರ ಮಾಧ್ಯಮನೇ ಇದು. ಈ ಟಿ ವಿಗಳು ಎಲ್ಲ ಇದಾವಲ್ಲ, ಒಂಥರ ಮಾಧ್ಯಮನೇ. ಈ ನಮ್ಮ ಫೋನು ಕೂಡ ಇದು ಒಂಥರ ಮಾಧ್ಯಮ ಇದ್ದಂಗೆ. ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇದನ್ನೆಲ್ಲ ನಾವು ಒಳ್ಳೇದಕ್ಕೆ ಉಪಯೋಗಿಸಬೇಕೆ ಹೊರತು ನಾವು ಇದರಿಂದ ಸಮಾಜನ ಹಾಳು ಮಾಡಬಾರ್ದು, ನಾವು ಕೂಡ ನಾವು ಕೂಡ ಹಾಳು ಹಾಳು ಆಗಬಾರ್ದು. ಅದರಿಂದ ಹೇಳ್ತಾನೆ ಕೇಳಿ, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಇದನ್ನು ನಾವು ಜಾಸ್ತಿ ನೋಡಿಲ್ಲ. ಒಂದು ಸ್ವಲ್ಪ ಅವಾಗವಾಗ ಸ್ವಲ್ಪ ಫ್ರೀ ಇದ್ದಾಗ ನೋಡಿದೀವಿ ಹೊರತು ಈ ಕಾರ್ಯಕ್ರಮವನ್ನು ಜಾಸ್ತಿ ನೋಡಿಲ್ಲ. ಈ ನಾವು ನೋಡಿರೋ ಮಟ್ಟಕ್ಕೆ, ನಮ್ಮ ಸ್ನೇಹಿತರು ಹೇಳಿರೋ ಮಟ್ಟಕ್ಕೆ ಸುಮಾರು ಜನ ನನಗೆ ಕರೆ ಮಾಡಿ ತಿಳಿಸಿದ್ದಾರೆ. ಮತ್ತು ನಾನು ಕೂಡ ಕೆಲವು ದೃಶ್ಯಗಳನ್ನು ನೋಡಿದ್ದೀನಿ. ಇಲ್ಲಿ ಈ ಬಿಗ್ ಬಾಸ್ ಇವತ್ತೇನು ಈ ಟ್ರೋಫಿಯನ್ನು ಇವತ್ತು ನಾಳೆ ಭಾನುವಾರ ಕೊಡ್ತಾರೆ, ಇದು ಮುಗೀತು ಇವತ್ತಿಗೆ, ನಾಳೆಗೆ ಮುಗಿಯುತ್ತೆ. ಅದರಿಂದ ಇಲ್ಲಿ ಕೊಡುವುದಾದರೆ, ಇದರಲ್ಲಿ ಗೆಲ್ಲಿಸುವುದಾದರೆ ಹಂಡ್ರೆಡ್ ಪರ್ಸೆಂಟು ನ್ಯಾಯವಾಗಿ ಆಡ್ಕೊಂಬಂದಿರೋದು, ಯಾರಿಗೂ ತಲೆ ಕೆಡ್ಸ್ಕೊಳ್ದಂಗೆ, ಯಾವುದೇ ವಿಚಾರಕ್ಕೆ ಅವರು ತಲೆ ಕೆಡ್ಸ್ಕೊಳ್ದಂಗೆ, ಹುಚ್ಚರಾಟ ಆಡ್ದಂಗೆ, ಒಂದು ತಲೆಯಲ್ಲಿ ಒಂದು ಒಂದು ಒಳ್ಳೆ ಯೋಚನೆ ಇಟ್ಕೊಂಡು, ಯಾರ್ದು ಗುಂಪುಗಾರಿಕೆ ಮಾಡ್ದಂಗೆ, ಇನ್ನೊಂದು ಬಕೆಟ್ ಹಿಡ್ಕೊಂಡಂಗೆ ಕರೆಕ್ಟಾಗಿ ಆಡ್ಕೊಂಬಂದಿರೋದು ಇಲ್ಲಿ ನಾವು ನೋಡಿರೋದು. ಮತ್ತು ನಮ್ಮ ಸ್ನೇಹಿತ ಬಳಗ ಏನಿದೆ ಅದೆಲ್ಲ ಹೇಳಿರೋದೇನಪ್ಪ ಅಂದರೆ, ಅವರೆಲ್ಲ ತಿಳಿಸಿರೋದೇನಪ್ಪ ಅಂದರೆ, ಇಲ್ಲಿ ಗೆಲ್ಲಬೇಕಾಗಿರೋದು ಮತ್ತು ಯಾರೋ ಹನುಮಂತ ಮತ್ತು ಮೋಕ್ಷಿತ ಇವರಿಬ್ಬರಕ್ಕೆ ಯಾರು ಗೆದ್ರೂ ಈ ಬಿಗ್ ಬಾಸ್ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಒಂದು ನ್ಯಾಯ ಇರುತ್ತೆ. ಇವ್ರನ್ನ ಬಿಟ್ಟು, ಇವರಿಬ್ಬರನ್ನ ಬಿಟ್ಟು ಯಾರೇ ಗೆಲ್ಲಿಸಿದ್ರು ಇದು ಕಾರ್ಯಕ್ರಮ ಮೋಸ, ಇದು ಮೊದಲೇ ಮಾಡಿರ್ತಕ್ಕಂಥ ಫಿಕ್ಸ್ ಕಾರ್ಯಕ್ರಮ ಅಂತಂದೇಳಿ ಜನಗಳು, ನಾನೆಲ್ಲ ಮಾತಾಡ್ಕೊಂತಿರೋದು, ಜನಗಳು ಕೂಡ ತುಂಬ ಜನ ಮಾತಾಡ್ಕೊಂತ ಇದ್ದಾರೆ. ಇದು ಒಂದು ಮೋಸದ ಕಾರ್ಯಕ್ರಮ, ಇದು ಒಂದು ಫಿಕ್ಸ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಅವ್ರಿಗೆ ಯಾರನ್ನು ಬೇಕೋ ಅವರೇ ಗೆಲ್ಸ್ಕೊಂಬರ್ತಾ ಇದ್ದಾರೆ. ಯಾಕಂದರೆ ಇವಾಗೆಲ್ಲ ನೋಡ್ತಾ ಇರೋದು ಸೀಸನ್ ಒಂದು ಏನು ಒಂದಿದ್ದ ಬಿಗ್ ಬಾಸ್ ಒಂದಿಂದ ಹಿಡಿದು ಹನ್ನೊಂದರವರೆಗೂ ನೋಡಿದೀವಲ್ಲ, ನಾ ಅನ್ ಜನಗಳು ಅನ್ಕೊಂಡಂಗೆ ಯಾರು ಗೆದ್ದಿಲ್ಲ, ಎಲ್ಲ ಅವ್ರವ್ರ ಇಷ್ಟ ಬಂದವ್ರನ್ನ ಗೆಲ್ಸ್ಕೊಂಬಂದಿರೋದು. ಅರ್ಥ ಮಾಡ್ಕೊಳ್ಳಿ, ಮೊದಲನೇ ಮೊದಲನೇ ಕಾರ್ಯಕ್ರಮನೇ ಮೊದಲನೇ ಬಿಗ್ ಬಾಸ್ ಕಾರ್ಯಕ್ರಮನೇ ಅದು ಮೋಸ ಆಗಿರೋದು. ಅರುಣ್ ಸಾಗರ್ ಗೆಲ್ಬೇಕಾಗಿರೋದನ್ನ ವಿಜಯ ರಾಘವೇಂದ್ರನ್ ಗೆಲ್ಸಿದ್ರು. ಅದೇ ಥರ ಇಲ್ಲೂ ಕೂಡ ಅಷ್ಟೇ, ಹನುಮಂತ ಹನುಮಂತ ಮತ್ತು ಮೋಕ್ಷಿತ ಇವರಿಬ್ಬರಕ್ಕೆ ಯಾರೇ ಗೆದ್ದರೂ ಕೂಡ ತುಂಬ ಜನ, ಇಡೀ ಕರ್ನಾಟಕದಲ್ಲಿ ಅರ್ಧ ಜನ ಖುಷಿ ಪಡ್ತಾರೆ, ಮುಕ್ಕಲು ಭಾಗ ಜನ ಖುಷಿ ಪಡ್ತಾರೆ. ಇನ್ನು ಮಿಕ್ಕಿದವರು ಆಟ ಆಡಿರೋದು ಎಲ್ಲ ದೊಂಬರಾಟ, ನಾಟಕ, ಮೋಸ, ಡವ್ವು ಇದೆಲ್ಲ ಮಾಡ್ಕೊಂಡು ಆಟ ಆಡಿದಾರಂತ ಸುಮಾರು ಜನ ಹೇಳಿದ್ದಾರೆ, ಸುಮಾರು ಜನ ತಿಳಿಸಿದ್ದಾರೆ. ಅದರಲ್ಲಿ ಕೆಲವು ನಾವು ನೋಡಿದೀವಿ ಎಪಿಸೋಡ್ಗಳನ್ನು. ಅದರಲ್ಲಿ ಯಾವುದೇ ಗುಂಪುಗಾರಿಕೆ ಮಾಡದೆ, ಯಾರಿಗೂ ಬಕೆಟ್ ಹಿಡದೆ, ಒಂದು ಒಳ್ಳೆ ಯೋಚನೆ ಹಿಡ್ದಂಗೆ, ತಲೆ ಕೆಡ್ಸ್ಕೊಳ್ದಂಗೆ, ಉಸಿರಾಟ ಆಡ್ದಂಗೆ ಆಡಿರೋದಂದರೆ ಅಲ್ಲಿ ಮೋಕ್ಷಿತ ಮತ್ತು ಹನುಮಂತ. ಇವರಿಗೆ ಕೊಟ್ಟರೆ ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಒಂದು ನ್ಯಾಯ ಇದೆ. ಇಲ್ಲಪ್ಪ ಅಂದರೆ ಅದು ಕಾರ್ಯಕ್ರಮ ನಡೆಸಿರೋದು ವೇಸ್ಟು, ನೀವು ಮಾಡ್ತಿರೋದು ವೇಸ್ಟು. ಸುದೀಪ್ ಸರ್, ನಿಮ್ಮ ಬಗ್ಗೆ ಬಹಳ ಗೌರವ ಇದೆ, ಬಹಳ ಅದ್ಭುತವಾದ ಅಭಿಮಾನನೂ ಇದೆ. ಯಾಕಂದ್ರೆ ನಾವು ಕನ್ನಡ ಸಿನಿಮಾದವ್ರನ್ನ ಒಬ್ರಿಗೆ ಅಭಿಮಾನಿ ಅಲ್ಲ, ಇಡೀ ನಮ್ಮ ಕನ್ನಡ ಚಿತ್ರರಂಗದ ಏನು ದೊಡ್ಡ ದೊಡ್ಡ ನಟರಿದ್ದೀರಲ್ಲ ಎಲ್ಲರಿಗೂ ಕೂಡ ನಾವು ಇಷ್ಟಪಡ್ತೀವಿ. ಎಲ್ಲ ನಿಮ್ಮ ಸಿನಿಮಾಗಳನ್ನು ನೋಡಿದೀವಿ, ನಾವು ಇನ್ನೂ ನೋಡ್ತಾ ಇದ್ದೀವಿ. ಅದರಿಂದ ನೀವು ಇಂಥ ಉತ್ಸರ ಕಾರ್ಯಕ್ರಮ ಬಿಟ್ಟು ಒಳ್ಳೊಳ್ಳೆ ಕತೆ ಇರ್ತಕ್ಕಂಥ ಸಿನಿಮಾನ ಮಾಡಿದರೆ ಜನ ನಿಮ್ಮನ್ನು ನೋಡ್ತಾರೆ. ಇಂಥ ಕಾರ್ಯಕ್ರಮಗಳನ್ನು ಬಿಟ್ಟು ಈ ಒಂದು ಸಮಯ ವೇಸ್ಟ್ ಇದು. ಇದರಿಂದ ನಿಮಗೇನು ಉಪಯೋಗ ಇರ್ಬೋದು, ಆದರೆ ಇದರಿಂದ ಜನಗಳಿಗೆ, ಪ್ರಜೆಗಳಿಗೆ, ಮಕ್ಕಳಿಗೆ ಇದರಿಂದ ಏನಾದ್ರು ಉಪಯೋಗ ಆಗಬೇಕು, ಇದನ್ನ ನೋಡಿ ಕಲಿಯೋಂಥದ್ದು ಏನಾದ್ರು ಇರಬೇಕು. ಅದರಿಂದ ಆದರೂ ಕೂಡ ಅದು ಕೂಡ ಒಂದು ಉಚ್ಚರ ಕಾರ್ಯಕ್ರಮ, ಶ್ರೀಮಂತರ ಕಾರ್ಯಕ್ರಮ. ಯಾಕಂದರೆ ಬಡವರು ಯಾರೂ ಹೋಗಿಲ್ಲ ಅಲ್ಲಿ, ಎಲ್ಲ ಒಂದು ಹಂತಕ್ಕೆ ಇರೋರೇನೆ. ಮತ್ತು ಏನು ಯಾರು ಕೂಡ ಚ ಒಂದು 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 ಹಂತಕ್ಕೆ ಚೆನ್ನಾಗಿರೋರೇ ಅಲ್ಲಿಗೆ ಹೋಗಿರೋದು. ನೀವು ಹಂಗು ಬಡವ್ರನ್ನ ಬೆಳೆಸಂಗಿದ್ರೆ, ಬಡವ್ರನ್ನ ಇನ್ನೂ ಚೆನ್ನಾಗಿ ಮೇಲೆ ಕೆತ್ತಕ್ಕೆ ತಗೊಂಡು ಹೋಗಂಗಿದ್ರೆ, ಎಷ್ಟೋ ಜನ ಭಿಕ್ಷುಕರಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿ ನೋಡೋಣ. ಎಷ್ಟೋ ಜನ ಕುಳ್ರು, ಕಾ ಕಾಲಿಲ್ದಿರೋರು, ಕಣ್ಣಿಲ್ದಿರೋರು, ಮತ್ತು ಎಷ್ಟೋ ಜನ ಬಡವರು ರೋಡಲ್ಲಿ ಮಲ್ಕೊಳ್ಳೋರು, ಫುಟ್ಪಾತಲ್ಲಿ ಮಲ್ಕೊಳ್ಳೋರು, ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಮಲ್ಕೊಂಡೋರು, ಏನು ಇಲ್ದಿರೋರ್ನ ಕರ್ಕೊಂಡು ಹೋಗಿ ಈ ಕಾರ್ಯಕ್ರಮ ಮಾಡಿ ಅವ್ರನ್ನ ಶ್ರೀಮಂತರ ಮಾಡಿದರೆ ಅದಕ್ಕೊಂದು ಒಳ್ಳೆ ಬೆಲೆ ಇರುತ್ತೆ, ಒಳ್ಳೆ ಒಂದು ನೀವು ಮಾಡಿರ್ತಕ್ಕ ಒಂದು ಸಾರ್ಥಕ ಇರುತ್ತೆ. ನೀವು ಚೆನ್ನಾಗಿರೋರ್ನೇ ಕರ್ಕೊಂಡೋಗಿ ಅಲ್ಲಿ ಒಂದು ಚೆನ್ನಾಗಿರೋರು ಅಂದರೆ ಒಂದು ಹಂತಕ್ಕೆ ಜೀವನದಲ್ಲಿ ಚೆನ್ನಾಗಿರೋರ್ನ ಕರ್ಕೊಂಡೋಗಿ ಅಲ್ಲಿ ಹುಚ್ಚುರ್ ಥರ ಜಗಳ ಮಾಡೋದು, ಹುಚ್ಚುರ್ ಥರ ಕಿತ್ತಾಡೋದು, ಇದು ಒಂದು ಒಳ್ಳೆ ಕಾರ್ಯಕ್ರಮ ಅಲ್ಲ. ನಿಜವಾಗ್ಲೂ ನೀವು ಜನಗಳನ್ನ ಮತ್ತು ಬಡವ್ರನ್ನ ಶ್ರೀಮಂತರನ್ನಾಗಿ ಮಾಡಂಗಿದ್ರೆ ಈ ಥರ ಕರ್ಕೊಂಡೋಗಿ ಅದಕ್ಕೂ ಒಂದು ಒಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ಇರುತ್ತೆ. ಅದು ಅದನ್ನು ನೋಡಿ ಪ್ರಯತ್ನ ಮಾಡಿ. ಒಂದು ನಾಲ್ಕು ಜನ ಎಲ್ಲೋ ಫುಟ್ಪಾತಲ್ಲಿ ಮಲಗಿರೋರ್ನ, ಭಿಕ್ಷೆ ಬೇಡೋರ್ನ, ಇನ್ನೇನೋ ಇನ್ನು ನಿಮ್ಮನ್ಸಲ್ಲಿಂದಿರೋ ನಾಲ್ಕು ಜನನ್ನ, ಅದ್ರ ಜೊತೆಗೆ ಒಂದು ನಾಲ್ಕು ಜನ ಡಾಕ್ಟ್ರು, ಇವ್ರನ್ನೆಲ್ಲ ಕರ್ಕೊಂಡೋಗಿ ಆಟ ಆಡಿಸಿ ಅವಾಗ ಒಂದು ಚೆನ್ನಾಗಿರುತ್ತೆ. ನೀವು ಇವ್ರನ್ನ ಕೆಲ್ಸಕ್ಕೆ ಬರೋದನ್ನೆಲ್ಲ ಕರ್ಕೊಂಡೋಗಿ ಎಲ್ಲ ಚೆನ್ನಾಗಿದ್ದಾರೆ, ಗೊತ್ತಾಯ್ತಾ? ಇದು ಒಂದು ಉತ್ಸರ ಸೋ ಉತ್ಸರ ಸಂತೆ ಇದು. ಈ ಊರಲ್ಲೂ ಜಗಳ ಮಾಡಲ್ಲ, ಆ ಥರ ಜಗಳ ಮಾಡ್ತಾರೆ. ಏನು I P L ಅಲ್ಲಿ ಈ ಥರ ಕರೆಕ್ಟಾಗಿ ಈ ಥರ ಜಗಳ ಮಾಡ್ಕೊಂಡು ಆಡಿದ್ರೆ I P L ಎಲ್ಲ ಕಪ್ಪು ನಾವೇ ಗೆದ್ದಿರ್ತಿದ್ವಿ. ನಮ್ಮ ಕರ್ನಾಟಕದವರೇ ಗೆದ್ದಿರೋರು, ಬೆಂಗಳೂರು ಬೆಂಗಳೂರು ಟೀಮೇ ಗೆದ್ದಿರೋದು. I P L ಅಲ್ಲಿ ಈ ಥರ ಕಿತ್ತಾಡ್ಕೊಂಡು ಒಂದು ಹಂಗ ಏನು ಭಯಂಕರ ಇವ್ರು ಆಡ್ತಾ ಇರೋದೇ ಒಂದು ದುಡ್ಡು. ಅಂದರೆ ಇವತ್ತು ದುಡ್ಡಿಗೋಸ್ಕರ ಯಾವ ರೀತಿ ಆಟ ಆಡ್ಬೋದು, ಯಾವ ರೀತಿ ಇವತ್ತು ಕಿತ್ತಾಡ್ಬೋದು ಅನ್ನೋದಕ್ಕೆ ಈ ಕಾರ್ಯಕ್ರಮನೇ ಒಂದು ಉದಾಹರಣೆಯಾಗಿ ತಗೋಬೋದು ನಾವು. ಅಂದರೆ ದುಡ್ಡೇ ಮುಖ್ಯ, ದುಡ್ಡೇ ಒಂದು ಮುಖ್ಯವಾಗಿ ನಾವಂದ್ರೆ ಹೊಟ್ಟೆಗೆ ಅನ್ನ ತಿನ್ನಲ್ಲ, ಬರೀ ದುಡ್ಡು ತಿನ್ಕ ಕೂತ್ಕೊಂತೀವಿ ಅನ್ನೋ ಥರ ಈ ಕಾರ್ಯಕ್ರಮ ತೋರಿಸ್ತಾ ಇದ್ದಾರೆ. ದುಡ್ಡಿಗೋಸ್ಕರ, ನಾನು ಗೆಲ್ಲಕ್ಕೋಸ್ಕರ ಯಾವ ರೀತಿ ಕಿತ್ತಾಡ್ತಾರೆ, ಯಾವ ರೀತಿ ದ್ವೇಷ ಕಾರ್ತಾರೆ ಅಂದ್ರೆ ನಾವು ಈ ಥರ ಕಿತ್ತಾಡಕ್ಕೆ ನಾವು ನಾವೇ ಇಲ್ಲಿ ಕಿತ್ತಾಡ್ತಾ ಇರೋದು, ಬೇರೆಯವರಲ್ಲ.
ಅವರು ಬೇರೆ ರಾಜ್ಯದವ್ರ ಜೊತೆಗೆ ಬೇರೆ ದೇಶದವ್ರ ಜೊತೆಗೆ ಇದ್ದಾಡ್ತಾ ಇಲ್ಲ, ಅಲ್ಲಿ ಬೇರೆಯವ್ರ ದೇಶದ ಜೊತೆಗೆ ಆಟ ಆಡ್ತಾ ಇಲ್ಲ, ನಮ್ಮ ನಮ್ಮರೇ, ಅವರೆಲ್ಲರೂ ನಮ್ಮರೇ, ಈ ಥರ ಕಿತ್ತಾಡೋದು. ಅದರಿಂದ ಇದು ಒಳ್ಳೆ ಕಾರ್ಯಕ್ರಮ ಅಲ್ಲ, ಇದು ಒಂದು ಹುಚ್ಚರ ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ಯಾರಿಗೂ ಏನೂ ಒಂದು ರೂಪಾಯಿ ಪ್ರಯೋಜನ ಇಲ್ಲ, ಇದನ್ನು ಮಾಡೋದು ಅವಶ್ಯಕತೆ ಇಲ್ಲ. ಸುಮಾರು ಜನ ಹೇಳ್ಕೊಂತಾರೆ, ಆದರೆ ಮನಸ್ಸಲ್ಲೇ ಹೇಳ್ಕೊಂತಾರೆ, ನಮಗೇನು ಮಾಡೋಣ ತಿಳ್ಕೊಳಕ್ಕಾಗಲ್ಲ, ನಾವು ಹೇಳ್ತಾ ಇದೀವಿ ಇದು ಬೇಕಾಗಿಲ್ಲ, ಇದು ಬೇಡ ಬೇಡ. ಸುದೀಪ್ ಸರ್ ಒಳ್ಳೆ ಸಿನಿಮಾಗಳನ್ನು ಮಾಡಿ, ನಾವು ನೋಡ್ತೀವಿ, ನಾವು ಹೇಳ್ತೀವಿ ಜನಗಳಿಗೆ ಒಳ್ಳೆ ಸಿನಿಮಾದ ನೋಡಿ ಅಂತ. ಮೊನ್ನೆ ಆದ ಮ್ಯಾಕ್ಸ್ ಬಂತಲ್ಲ ನೋಡಿ, ಆ ಥರದ ಇನ್ನೂ ಚೆನ್ನ ಚೆನ್ನಾಗಿರೋ ಮಾಡಿ, ಒಳ್ಳೊಳ್ಳೆ ಕತೆಗಳಿದ್ದಾವೆ, ರಾಜರು ಮಹಾರಾಜರು ಬೇಕಾದಷ್ಟು ಕತೆಗಳಿದ್ದಾವೆ, ಅವೆಲ್ಲ ತೆಗೆದು ಒಳ್ಳೆ ಕತೆ ಹುಡುಕಿ ಮಾಡಿ. ನೀವು ಕೂಡ ಅದ್ಭುತವಾದ ಡೈರೆಕ್ಷನ್ ಮಾಡ್ತಾ ನಿರ್ದೇಶನ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿದ್ದೀರಾ, ನೋಡ್ತಾ ಇದ್ದೀವಿ, ಇನ್ನೂ ನೋಡ್ತೀವಿ ಸಿನಿಮಾಗಳನ್ನು. ಸುಮಾರು ಸಿನಿಮಾಗಳನ್ನು ನೋಡಿದ್ದೀವಿ ನಾವು, ಭಾಳ ಅದ್ಭುತವಾಗಿ ಖುಷಿ ಪಟ್ಟಿದ್ದೀವಿ. ಆದರೆ ಒಬ್ರಿಗೋಸ್ಕರ ನಾವು ಯಾರಿಗೂ ಅಭಿಮಾನಿ ಅಲ್ಲ. ಇಡೀ ಕನ್ನಡ ಚಿತ್ರರಂಗದ ಎಷ್ಟು ನಾಯಕರಿದ್ದರೋ ಅವರೆಲ್ಲರೂ ನಾವು ಇಷ್ಟಪಡ್ತೀವಿ, ಅವರೆಲ್ಲರಿಗೂ ಅಭಿಮಾನಿ. ಅವರು ಅವರಿಂತ ಭೇದ ಭಾವ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.